ಗಂಗಾ ಭವಾನಿ ದೇವತಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ, ಧೂಪಮಾಗ್ರಾಪಯಾಮಿ, ಫಲಾತಾಂಬೂ.
ಬಿಟ್ಬಿಡಿ ಬಿಟ್ಬಿಡಿ ಬಿಟ್ಬಿಟ್ಟು ತಳ್ಳಿ.
ಓಂ ಭೂಃ ಓಂ ಭುವಃ ಓಂ ಸುವಃ ಓಂ ಮಹಃ ಓಂ ತಪಃ ಓಂ ಸತ್ಯಂ ಜನಂ ಭೂರ್ಭುವಃ ಸ್ವಃ ಪಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಗಂಗಾ ದೇವತಾಭ್ಯೋ ನಮಃ. ಓಂ ಗಂಗಾ ತಾಯಿ ದೇವತಾಭ್ಯೋ ನಮಃ. ಶಿವ ಶಿವ ಶಂಭೋ ರಾಜ್ಞಾಯ ಪ್ರವರ್ತಮಾನಸ್ಯ.
बोलो भारत माता की, बोलो गंगा माता की, बोलो गौ माता की.
ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ.
ಅಲ್ಲೋಗಿ ವಿಡಿಯೋ ಮಾಡೋಣ.
ಧೂಪಮಾಗ್ರಾಪಯಾಮಿ. ದಶಾಂಗಂ ಗುಗ್ಗುಲಂ ಸುಗನಂ ಚ ಮನೋಹರಂ ಕಪಿಲಾಕೃತ ಸಂಯುಕ್ತಂ ಧೂಪೋಯಂ ಪ್ರತಿ.
ಮೇಲ್ಗಡೆ ಹೊಡೀರಿ, ಒಳಗಡೆ.
ಆ ಕಡೆ ಈ ಕಡೆ.
ಹಾಗೂ ಮಾಜಿ ಅಧ್ಯಕ್ಷರಂತ ಪೂರ್ಣಿಮಾ ಅವರನ್ನು, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ನಾಗೇಂದ್ರ ಅವರನ್ನು, ಕಾಳೆಗೌಡ ವಿಜಯಶಂಕರ್ ಅವರನ್ನು ಹಾಗೂ ಒಕ್ಕೂಟದ ಪದಾಧಿಕಾರಿಗಳಂತ ಕರ್ನಾಟಕದ ಅಜಯ್ ಅವರನ್ನು, ನಟರಾಜ್ ಜಟ್ಟು ಟಿವಿ ಅವರನ್ನು ಕೂಡ ಹಾಗೂ ಎಲ್ಲ ಸಮಸ್ತ ಹಿರಿಯರನ್ನು ಸ್ವಾಗತ ಬಯಸ್ತಾ ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆ ಎಲ್ಲ ಗಣ್ಯರು ನಡೆಸಿಕೊಡ್ಬೇಕಾಗಿ ತಮ್ಮೆಲ್ಲ ಪರವಾಗಿ ಕೇಳಿಕೊಳ್ತೀನಿ.
ಜನರು ಹಾಗೂ ಇಲ್ಲಿ ಊರಿನ ಗಣ್ಯರು, ಎಲ್ಲ ಮುಖಂಡರು ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದ್ದೀರ. ನಾವು ಸುಮಾರು ಆರೇಳು ಜಿಲ್ಲೆಯ ಸುಮಾರು ನಲವತ್ತು ನಲವತ್ತೈದು ತಾಲೂಕಲ್ಲಿ ತುಂಬ ಕೆರೆಗಳನ್ನು ಮಾಡಿಸ್ತೀವಿ, ತುಂಬ ಓಡಾಟ ಮಾಡ್ತಾ ಇದ್ದೇವೆ. ಅದು ಇಷ್ಟು ಅಚ್ಚುಕಟ್ಟಾಗಿ ಬಹಳ ಚೆನ್ನಾಗಿ ಮಾಡಿದ್ದು ಅಪರೂಪಗಳಲ್ಲಿ ಬಹಳ ಅಪರೂಪ. ಅದರಲ್ಲಿ ಒಂದು ನಿಮ್ಮ ಹೆಮ್ಮಿಗೆ ಕೆರೆ ಅಂತ ನಾನು ಹೇಳ್ತಾ ಇದ್ದೇನೆ. ಬಹಳ ಚೆನ್ನಾಗಿ ಮಾಡಿದ್ದೀರಿ. ಇಲ್ಲಿಯ ಕೆಲಸಗಳು ಮತ್ತು ಇಲ್ಲಿಯ ಈ ಗಂಗೆ ತುಂಬಿದನ್ನು ನೋಡಿದಾಗ ಎಷ್ಟೋ ದೇವಸ್ಥಾನಗಳನ್ನು ನೋಡಿದ ಪುಣ್ಯ ಬಂದಾಗ ಆಯ್ತು ನಮಗೆ, ಆಯ್ತು ನಿಮಗೆ ಎಲ್ರಿಗೆ. ಅದು ಅಪರೂಪ. ಒಂದು ದೇವಸ್ಥಾನ ಕಟ್ಟೋದಕ್ಕಿಂತ ಹತ್ತು ಕೆರೆಯನ್ನು ಅದು ನಾವು ನೀರು ತುಂಬಿಸಬೇಕಂತ ಅಂತ ಒಳ್ಳೆಯ ಕೆಲಸವನ್ನು ನೀವೆಲ್ಲರೂ ಸೇರಿ ಮಾಡಿದ್ದೀರಿ. ನಿಜವಾಗಿಯೂ ಧರ್ಮಸ್ಥಳದ ಪೂಜ್ಯರ ಕನಸು ಏನಿದೆ ಅದು ನನಸಾಗಿ ನೀವು ಮಾಡಿದ್ದಕ್ಕೆ ನಾನು ನಿಮಗೆ ಅಭಿನಂದನೆಯನ್ನು ನಾನು ಕೊಡ್ತಾ ಇದ್ದೇನೆ. ಯಾಕಂದರೆ ಹಿಂದೆ ಒಂದು ಊರಿಗೆ ಗೌರವ ಇತ್ತು. ಒಂದು ಊರಲ್ಲಿ ಒಂದು ಒಳ್ಳೆಯ ಕೆರೆ, ಒಂದು ಒಳ್ಳೆಯ ದೇವಸ್ಥಾನ, ಒಂದು ಒಳ್ಳೆಯ ಶಾಲೆ, ಇದೆಲ್ಲ ಆ ಊರಿಗೆ ಒಂದು ಗೌರವ ಇತ್ತು. ಅದನ್ನೆಲ್ಲ ನಮ್ಮ ಹಿರಿಯರು ಮಾಡ್ತಿದ್ರು, ಅವ್ರು ಚೆನ್ನಾಗಿ ಇಟ್ಟುಕೊಳ್ತಾ ಇದ್ರು. ಊರಿನಲ್ಲಿರುವ ಯಜಮಾನರುಗಳು ಆ ಊರಿಗೆ ದೇವಸ್ಥಾನವನ್ನು ಚೆನ್ನಾಗಿ ಇಟ್ಟುಕೊಳ್ತಾ ಇದ್ರು, ಒಂದು ಶಾಲೆಯನ್ನು ಚೆನ್ನಾಗಿ ಇಟ್ಟುಕೊಳ್ತಾ ಇದ್ರು, ಒಂದು ಪಂಚಾಯತನ್ನು ಚೆನ್ನಾಗಿ ಇಟ್ಟುಕೊಳ್ತಾ ಇದ್ರು. ಯಾವುದೇ ಊರಿನ ನ್ಯಾಯ ಗೀಯ ಯಾವುದೇ ಗಲಾಟೆಗೆಲ್ಲ ಹೊರಗೆ ಹೋಗ್ಲಿಕ್ಕಿಲ್ಲ, ಎಲ್ಲ ಊರಿನಲ್ಲಿ ತೀರ್ಮಾನ ಆಗ್ತಿತ್ತು. ಅಂತ ಒಳ್ಳೆತನಗಳು ಹಿಂದೆಲ್ಲ ಇತ್ತು, ಇದ್ದಾರೆ ನಮ್ಮ ಹಳೆ ತಲೆಮಾರುಗಳೆಲ್ಲ. ಆದರೆ ಇಂದಿನ ಯುವಕರಿಗೆ ಅದು ಯಾವುದು ಬೇಡ ಆಗಿದೆ. ಇಂದಿನ ಯುವಕರಿಗೆ ಅದು ಯಾವುದು ಬೇಡ, ಇನ್ನು ಯಾವುದು ಒಟ್ಟು ಟೈಮ್ ಪಾಸ್ಗಳು, ಯಾವುದು ಜವಾಬ್ದಾರಿ ಅಂತ ಪರಿಸ್ಥಿತಿಗೆ ನಾವೆಲ್ಲರೂ ಬಂದಿದ್ದೇವೆ. ಇದು ಸರಿಯಲ್ಲ ಆ ವಾತಾವರಣ. ಅಂದರೆ ಹಿಂದೆ ಹಿಂದಿನ ಹಿರಿಯರು ಏನು ನಮಗೆ ಮಾರ್ಗದರ್ಶನ ಮಾಡಿ ಹೋಗಿದ್ದಾರೆ ನಮ್ಮ ಗ್ರಾಮದಲ್ಲಿ, ಆ ರೀತಿ ನಡ್ಕೊಂಡಾಗ ಗ್ರಾಮದ ವಾತಾವರಣ ಚೆನ್ನಾಗಿರ್ತದೆ ಮತ್ತು ಗ್ರಾಮಕ್ಕೆ ಮೌಲ್ಯ ಬರ್ತದೆ. ಈ ಗ್ರಾಮವನ್ನು ನೋಡಿದಾಗ ನೀವು ಆ ಹಿಂದಿನ ವಾತಾವರಣವನ್ನು ಇಟ್ಟುಕೊಳ್ಳೋದು ಗಮ ನಮ್ಗೆ ಗಮನಕ್ಕೆ ಬರ್ತದೆ. ಬಹುಶಃ ಹಿಂದಿನ ವಾತಾವರಣವನ್ನು ಇಟ್ಟುಕೊಂಡಿದ್ದೀರಿ. ಆ ಸಭ್ಯತನ, ಆ ಒಳ್ಳೆತನ ಇದೆಲ್ಲವೂ ನಿಮ್ಮಲ್ಲಿ ಇರುವುದು ನಿಮ್ಮನ್ನು ನಿಮ್ಮಲ್ಲಿಗೆ ಬಂದಾಗ ಗೊತ್ತಾಗುತ್ತೆ. ಅದಕ್ಕೆ ಭಾಳ ಸಂತೋಷವನ್ನು ನಾನು ನಿಮ್ಮ ಬಗ್ಗೆ ವ್ಯಕ್ತಪಡಿಸ್ತಾ ಇದ್ದೇವೆ. ಆ ಪ್ರೀತಿ ವಿಶ್ವಾಸ ಗ್ರಾಮದಲ್ಲಿ ಇಂಥ ಒಳ್ಳೆ ಕೆಲಸ ಮಾಡಿ ಯಾವಾಗಲೂ. ಹಿಂದೆಲ್ಲ ಊರಲ್ಲಿ ಒಂದು ಕೆರೆ, ಒಂದು ಬಾವಿ ಅಥವಾ ಒಂದು ಯಾವುದೋ ಇತ್ತಿಲ್ಲ, ಆದರೆ ಅದನ್ನೆಲ್ಲ ನಾವು ನಾಶ ಮಾಡ್ತಾ ಬಂದೆವು. ಇವತ್ತು ಇವತ್ತಿನ ಪರಿಸ್ಥಿತಿ ಎಲ್ಲಿ ತನಕ ಬಂದಿದೆ ಹೇಳಿದರೆ, ಊರಿನಲ್ಲಿ ಕೆರೆ ಯಾವುದಕ್ಕೆ ಹೇಳಿದರೆ ಈ ಊರಿನಲ್ಲಿರುವ ಎಲ್ಲ ಬೇಡದ ವಸ್ತುಗಳನ್ನು ಕೊಂಡೋಗಿ ಹಾಕಲಿಕ್ಕೆ ಅದು ವೇಸ್ಟ್ ಬಾಕ್ಸ್ ಮಾಡಿದೆ. ಕೆರೆಯನ್ನು ಕೊಂಡೋಗಿ ಹಾಕೋದು ವೇಸ್ಟ್ ಬಾಕ್ಸ್, ಅದನ್ನು ಆ ಥರ ಮಾಡಬಾರ್ದು. ಕೆರೆಯನ್ನು ರಕ್ಷಣೆ ಮಾಡಬೇಕು. ಕೆರೆಯನ್ನು ರಕ್ಷಣೆ ಮಾಡಿದರೆ, ಆ ನೀರನ್ನು ರಕ್ಷಣೆ ಮಾಡಿದರೆ ಆ ಊರಿಗೆ ಒಂದು ದೊಡ್ಡ ಸಂಪತ್ತು. ಅಥವಾ ಒಳ್ಳೆ ಕೆಲಸಗಳನ್ನು ನೀವು ಮಾಡಿದ್ದೀರಿ. ಪೂಜ್ಯರ ಆಶೀರ್ವಾದ ಇದೆ, ಧರ್ಮಸ್ಥಳದಿಂದ ಅನುದಾನ ಕೊಟ್ಟರೆ ಚೆನ್ನಾಗಿ ಬಳಕೆ ಮಾಡಿಕೊಂಡಿದ್ದೀರಿ. ಖುಷಿ. ಇನ್ನೂ ಇದನ್ನು ನೋಡಿದಾಗ ಇನ್ನೂ ಇಂಥ ಒಳ್ಳೊಳ್ಳೆ ಕೆಲಸಗಳನ್ನು ನೀವು ಮಾಡಿ, ನಿಮ್ಮ ಊರಿನಲ್ಲಿ ಮಾಡುವ ಯಾವುದೇ ಒಳ್ಳೆ ಕೆಲಸಕ್ಕೆ ನಮ್ಮ ಧರ್ಮಸ್ಥಳದಿಂದ ಏನೆಲ್ಲ ಅನುದಾನಗಳು ಸಿಗುತ್ತೆ, ಏನೆಲ್ಲ ಸಹಕಾರ ಸಿಗುತ್ತೆ, ಅದು ಮುಂದೆ ನಾನು ನಿಮಗೆ ಖಂಡಿತ ಈ ಊರಿಗೆ ಇನ್ನೂ ಹೆಚ್ಚಿನ ಮಟ್ಟ ನಾವು ಕೊಡ್ತೇವೆ.
ಅಂತ ಒಂದು ಸ- ಇದು ಸಂದರ್ಭ ಆಗಿದೆ ನನಗೆ. ಯಾಕಂದ್ರೆ ಮಾತಾಡೋಕ್ಕೆ ಉದ್ವೇಗ ಆಗ್ತಾ ಇದೆ. ಯಾಕೆ ಈ ಸಂತೋಷ, ನೀವು ಹೇಳಿದಂಥ ಮಾತು, ನಮ್ಮ ಗ್ರಾಮಕ್ಕೆ ಕೊಟ್ಟಂಥ ಕೊಡುಗೆ, ನೀವು ಆ ಕೊಡುಗೆನ ನಾವು ಬಳಸ್ಕೊಳ್ತೀವಿ. ಜೊತೆಗೆ ನನಗೆ ನನ್ನ ಗ್ರಾಮದ ಎಲ್ಲ ತಾಯಂದಿರು, ಅಣ್ಣ ತಮ್ಮಂದಿರು, ಯಜಮಾನರುಗಳು ನನಗೆ ಸಹಕಾರ ಕೊಟ್ಟು ಈ ಒಂದು ಕೆರೆ ನಿರ್ಮಾಣಕ್ಕೆ ಒಬ್ಬನ ಅಧ್ಯಕ್ಷರು ಮಾಡಿದಿರಿ.
ಎಮ್ಗೆಲ್ಲ ಇದ್ದೀವಿ.
ನಿಮಗೆ ಚಿರಋಣಿಯಾಗಿರ್ತೀನಿ. ಜೊತೆಗೆ ಮತ್ತಷ್ಟು ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಅವರು ತಾವೇ ಹೇಳಿದ್ದಾರೆ.
ಹಲೋ. ಎಮ್ಗೆ.
ಜೊತೆಗೆ ನೀವು ಕೊಟ್ಟಿರ್ತಕ್ಕಂಥ ಮಹಿಳೆಯರಿಗೆ ಸ್ತ್ರೀ ಸಂಘ ಸಾಲ ಕೊಟ್ಟಿದ್ದೀರಲ್ಲ, ಇಡೀ ಇತಿಹಾಸದಲ್ಲಿ ಯಾರು ಮಾಡೋಕ್ಕಾಗಲ್ಲ. ಇವತ್ತು ಐವತ್ತು ಸಾವಿರ ದುಡ್ಡು ಕೇಳಬೇಕು ಅಂದ್ರೆ ಚೆಕ್ ಕೇಳ್ತಾನೆ, ಜಮೀನು ಕೇಳ್ತಾರೆ. ನೀವು ಪ್ರತಿ ಒಬ್ಬರಿಗೂ ಏಕಮನಸ್ಸಿನಿಂದ ಈ ನಮ್ಮ ಜನಗಳಿಗೆ ಇವತ್ತು ಮಹಿಳಾ ಸಮಾಜ ಇಲ್ಲಿ ಸಂಘ ಇಲ್ಲ ಅಂತ ಇದ್ರೆ ಇವತ್ತು ಎಷ್ಟೋ ಜನ ಐದು ರೂಪಾಯಿ ಹತ್ತು ರೂಪಾಯಿ ಬಡ್ಡಿ ತೆತ್ತು ಹಾಳಾಗಿ ಹೋಗ್ತಾ ಇದ್ರು, ಜಮೀನು ಮಾರ್ಕೊತಾ ಇದ್ರು. ಇವತ್ತು ಮಹಿಳಾ ಸಂಘಕ್ಕೆ ನೀವು ಹಣ ಸಹಾಯ ಮಾಡಿ ಆ ಹಣನ ಸದುಪಯೋಗ ಪಡಿಸ್ಕೊಂಡು, ಜೊತೆಗೆ ಪ್ರತಿ ವಾರ ಪ್ರತಿ ವಾರ ಅವ್ರ ಗಂಡನಿಗೆ ಇಟ್ಟೆ ಇದ್ರು ನಿಮ್ಮ ಸಂಘದ ಹಣ ಕಟ್ತಾ ಇದ್ದಾರೆ.
ಇಟ್ಟು ಕಡಿಮೆ ಮನೇಲಿ ಇಟ್ಟು ಕಡಿಮೆ ಆದರೂ ನಿಮ್ಮ ಸಂಘಕ್ಕೆ ನಾವು ದ್ರೋಹ ಮಾಡ್ತಾ ಇಲ್ಲ. ಅವ್ರು ಹೇಳ್ತಾರೆ, ಗುರುವಾರ ಹೇಳ್ತಾರೆ, ಬುಧವಾರ ಹೇಳ್ತಾರೆ, ರೀ ನಾಳೆ ಕೈ ಧರ್ಮಸ್ಥಳ, ರೀ ನಾಳೆ ಧರ್ಮಸ್ಥಳ. ಆ ಸಂಘಕ್ಕೆ ಅದೇ ಥರ ನಡ್ಕೊಂಬತ್ತಾ ಇದ್ದಾರೆ, ನಾವು ನಡ್ಕೋತೀವಿ. ಜೊತೆಗೆ ಈ ಗ್ರಾಮಕ್ಕೆ ನಮ್ಮ ನಿಮ್ಮದೇ ಆದ ಒಂದು ಕೊಡುಗೆ ಬೇಕು, ಇನ್ನೂ ಒಂದು ಕೊಡುಗೆ ಬೇಕು, ಮತ್ತೆ ಹೆಚ್ಚಿಗೆ ಕೊಡುಗೆ ಕೊಡಿ ಅಂತ ಕೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ನಾನು ಶುಕ್ರವಾರ ಮಂಗಳವಾರ ಈಗ ಈಗ ಅನಾವರಣ ಮಾಡಿಕೊಟ್ಟು ನಮ್ಗೆ ತುಂಬ ಸಂತೋಷ ಆಗುತ್ತೆ. ನನ್ನ ಗ್ರಾಮ ಜನತೆ ನಿಮಗೆ ಎಲ್ಲರೂ ನಿಮಗೆ ಚಿರಋಣಿಯಾಗಿರ್ತಾರೆ ಅಂತ ಹೇಳ್ತೀನಿ.
ಶುಕ್ರವಾರ ಶುಕ್ರವಾರ
ಶುಕ್ರವಾರ.
ಸಂಪತ್ತು ನಿಮಗೆ ಬಂತು ನೋಡಿ.
ಇರಲಿ
ಹೋಗುವಲ್ಲ.
ಇರಲಿ, ಒಂದು ನಿಮಿಷ ಸನ್ಮಾನ ಮಾಡಿ.
ಕೊಡವ ನೀನೇ ಹೋಗಿ ಹೂವ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.